ಸ್ನೇಹಿತರೆ ನಮಸ್ತೆ ನಿಮಗೆಲ್ಲ ಮತ್ತೊಮ್ಮೆ ಯಾರಿಗೆ ನ್ಯೂಸ್ಗೆ ಸ್ವಾಗತ ಇಂದಿನ ವಿಶೇಷ ಕಾರ್ಯಕ್ರಮ ಒಬ್ಬ ಸಾಲಗಾರ ಯಾವ ರೀತಿ ಸಾಲ ತಗೋಬೇಕು ಮತ್ತು ಯಾರು ಯಾವ ರೀತಿ ಸಾಲ ಕೊಡಬೇಕು ಅನ್ನೋದು ಒಂದು ನಮ್ಮ ಒಂದು ವಿಡಿಯೋದ ಮುಖ್ಯಾಂಶಗಳು ಯಾಕಂತಂದರೆ ಇವತ್ತು ನಾಳೆ ಪ್ರೈವೇಟ್ ಸಾಲ ಕೊಡುವವರು ಜಾಸ್ತಿ ಆಗಿದ್ದಾರೆ ಮತ್ತು ಪ್ರೈವೇಟ್ ಸಾಲ ಕೊಡುವವರು ತಮ್ಮ ಗುಂಡಾವರ್ತನೆ ಗೂಂಡಾಗಿರಿ ಮಾಡಿ ಸಾಲ ವಸೂಲು ಮಾಡುತ್ತಿರುವ ಸಾಕಷ್ಟು ಘಟನೆಗಳು ನೀವೆಲ್ಲ ನೋಡಿರ್ತೀರಿ ಈಗ ಅಂಥದ್ದೇ ಒಂದು ಘಟನೆ ಒಂದು ಎರಡು ತಿಂಗಳ ಹಿಂದಗಡೆ ನಮ್ಮ ನೆರೆ ರಾಜ್ಯ ಆದ ತೆಲಂಗಾಣ ರಾಜ್ಯದ ವಿಕಾರಾಬಾದ್ ಜಿಲ್ಲೆಯ ತಾಂಡೂರು ಪಟ್ಟಣದ ಇಂದಿರಾನಗರದಲ್ಲಿ ಒಂದು ಘಟನೆ ನಡೆದಿದೆ ಸ್ನೇಹಿತರೆ ತನ್ನ ಒಂದು ಸಮಯಕ್ಕೆ ದುಡ್ಡು ಬೇಕಾಗುತ್ತೆ ಆ ಒಂದು ದುಡ್ಡು ಆಟೋ ಡ್ರೈವರು ರವಿ ಮ್ಯಾತರಿ ರವಿ ಅನ್ನುವ ವ್ಯಕ್ತಿ ಹತ್ರ ಆ ಒಂದು ಐದು ಸಾವಿರ ರೂಪಾಯಿ ಸಾಲ ತೊಗೊಂಡಿರ್ತಾನೆ ಆದರೆ ಆ ವ್ಯಕ್ತಿ ಸರಿಯಾದ ಸಮಯಕ್ಕೆ ಅರ್ಧ ಸಾಲವನ್ನು ಮುಟ್ಟಿಸುತ್ತಾನೆ ಇನ್ನೂ ಅರ್ಧ ಸಾಲ ಸಮಯಕ್ಕೆ ಮುಟ್ಟಿಸಿರುವುದಿಲ್ಲ ಆದರೆ ಆ ಒಂದು ಸಮಯದಲ್ಲಿ ರವಿ ಅನ್ನುವ ವ್ಯಕ್ತಿ ಆಟೋ ಡ್ರೈವರ್ನನ್ನು ಮನೆಗೆ ಕರೆದುಕೊಂಡು ಮನೆಯಲ್ಲಿ ಮನಸ್ಸಿಗೆ ಬಂದಂಗೆ ಹೊಡಿತಿರುವಂಥ ದೃಶ್ಯ ನೀವು ಈಗ ನೋಡ್ತಾ ಇದ್ದೀರಿ ಆದರೆ ಈ ರೀತಿ ಸಾಲ ನೀವೇನು ಕೊಟ್ಟಿರ್ತೀರಿ ಆದರೆ ಸಾಲ ತಗೊಳ್ಳೋ ಮುಂದೆ ಈ ರೀತಿ ಉಸೂರು ಮಾಡೋದು ಎಷ್ಟರ ಮಟ್ಟಿಗೆ ಇದು ಒಳ್ಳೆಯದು ಆದರೆ ನಾನು ನಾನಿವತ್ತ ಅಂತಹ ವ್ಯಕ್ತಿಗಳು ಯಾರೇ ಇದ್ದರೂ ಸಹ ಈ ರೀತಿ ಮಾಡೋದು ಒಳ್ಳೆಯದಲ್ಲ ನೀವು ಯಾವ ರೀತಿ ಸಾಲ ಕೊಟ್ಟಿರ್ತೀರೋ ಅದೇ ರೀತಿ ಸಾಲ ಇವತ್ತು ತೊಗೋಬೇಕಾಗುತ್ತೆ ಯಾಕಂತಂದರೆ ಭಾಳ ಜನ ಇರ್ತೀರಿ ಸಾಲ ಏನು ಕೊಟ್ಟಿರ್ತಾರೆ ಕೊಡೋ ಮುಂದೆ ಏನೇನು ಹೇಳ್ತಿರ್ತಾರೆ ಹೇಳ್ತಿರ್ತಾರೆ ಆದರೆ ಉಸೂರು ಮಾಡುವಂಥ ಸಂದರ್ಭದಲ್ಲಿ ಗೂಂಡಗಳಿಗೆ ಇಟ್ಟು ಮತ್ತು ಗೂಂಡ ವರ್ತನೆ ಮಾಡಿ ಅವರಿಗೆ ಅಮ್ಮ ಅಕ್ಕ ಅಂತೇಳಿ ಎಲ್ಲ ಬೈಯೋದು ಈ ರೀತಿ ಮಾಡೋದು ಒಳ್ಳೆಯದಲ್ಲ ಒಂದು ವೇಳೆ ಇಂಥವರು ನಿಮ್ಮ ಹತ್ರ ಯಾರಾದರೆ ಸಾಲ ಕೊಟ್ಟವರು ಈ ದಿ ಮಾಡಿದರೆ ನೀವು ಇಮಿಡಿಯೇಟ್ ಆಗಿ ನಿಮಗೆ ಸಂಬಂಧಪಟ್ಟಂಥ ನಿಮ್ಮ ಒಂದು ಅಕ್ಕಪಕ್ಕದಲ್ಲಿದ್ದ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟು ಅದರ ಬಗ್ಗೆ ಸಾವಿವಾರವಾಗಿ ಅವರಿಗೆ ಪೊಲೀಸರು ತಿಳಿಸಿದರೆ ಪೊಲೀಸವರು ನಿಮಗೆ ಸಹಕಾರ ನೀಡ್ತಾರೆ ಆದರೆ ಈಗ ಈ ತಾಂಡ್ರೂರು ತಾಂಡ್ರೂರು ಪಟ್ಟಣ ನಡೆದಿರುವಂಥ ವಿಷಯಕ್ಕೆ ಬರೋಣ ಮತ್ತೆ ಈಗ ತಾಂಡ್ರೂ ಪಟ್ಟಣದ ರವಿ ಅನ್ನೋ ವ್ಯಕ್ತಿಯನ್ನು ಹೊಡೆದಿರ್ತಾನೆ ಆಟೋ ಡ್ರೈವರ್ಗೆ ಆದರೆ ಅಲ್ಲಿನ ಪೊಲೀಸರು ಅಂದರೆ ತಾಂಡ್ರೂರು ಪೊಲೀಸ್ ಠಾಣೆಯ ಪೊಲೀಸರು ಈಗ ಆ ವ್ಯಕ್ತಿಯನ್ನು ಎಫ್ಐಆರ್ ಮಾಡಿ ಜೈಲಿಗೆ ಕಟ್ಟಿದ್ದಾರೆ ದಿಸ್ ವಿಡಿಯೋ ಸ್ಪಾನ್ಸರ್ಡ್ ಬೈ ಫಾಲಿಕಾನ್ ಟ್ಯಾಕ್ ಸಿ ವಿಂಡೋಸ್ ಅಂಡ್ ಡೋರ್ಸ್ ಅಲ್ಯೂಮಿನಿಯಂ ವರ್ಕ್ ಗ್ಲಾಸ್ ವರ್ಕ್ ಬಿಹೈಂಡ್ ವಿ ಸಿರಾಮಿಕ್ಸ್ ಹೈದ್ರಾಬಾದ್ ರೋಡ್ ಯಾದಗಿರಿ చేస్తున్నాడు అన్న ఫోన్ చేస్తున్నా చెప్పి ఇప్పుడు చేపిస్తున్నా చెప్పి అన్న చెప్పినట్టు కొంచెం చేస్తున్నా వస్తున్నా

इनके लोडी लो हां ना जा पैसे पे एत्रो ना बैठ के ना मैं ये रे मैं बन्नू जीना फोन जस्ट देने लगे हे हे दादा

들아 깜패스 안일이bro 에이 에이 응아응 아레 아레 티티 비트 나 놓아 에에 걸타라 구셔 구셔 아레 아레 तीबू आई तर रायव कस काय अददू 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 मलाच पोत ना अददू ती विडी ती जाधव अददू कोटाकू ए అక్కడ చూడు अरे हिंदी बेटा ए कोटाकू कोटाकू ए कोटाका मला अददू कोटाकडे हो बटा कोट्टाटी ನಾನು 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 ಅದಕ್ಕೆ ನನ್ನ ಊರ್ತಾಡ ಮೇಲ್ ಈಗ ಮಸ್ಸು ಕೊಟ್ಟಿನ ഈ സുദ്ധിയ പ്രായോജക അക്ഷയ് ടിജിറ്റൽ ടീവി ഫ്രിഡ്ജ് വാഷിംഗ് മെഷീൻ കൂലർ റൂറൽ പോലീസ് സ്റ്റേഷൻ റോഡ് യാദിരി